ರಾಷ್ಟ್ರ ಹಾಗೂ ಹಸಿರು ಸೇನೆ ಮುಂದಾಳತ್ವದಲ್ಲಿ ರಾಜ್ಯದ ವಿವಿಧ ರೈತ ಸಂಘಟನೆಗಳು ಸೇರಿ ಕಿತ್ತೂರು ಮತಕ್ಷೇತ್ರದ ಕುವಲಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹತ್ತಾರು ಹಳ್ಳಿಗಳ ರೈತರು ತೀವ್ರ ಪ್ರತಿಭಟನೆಯಲ್ಲಿ ಭಾಗವಹಿಸಿದರು. ಕಳೆದ ಹಲವು ವರ್ಷಗಳಿಂದ ವಿವಿಧ ರಾಜಕೀಯ ಪಕ್ಷಗಳ ಜನಪ್ರತಿನಿಧಿಗಳು ಈ ಹಳ್ಳಿಗಳ ರೈತರಿಗೆ ನಿರಂತರವಾಗಿ ಮೋಸ ಮಾಡುತ್ತಿದ್ದಾರೆ ಎಂದು ಆಕ್ರೋಶ ವ್ಯಕ್ತವಾಯಿತು. ಈ ಹೋರಾಟದಲ್ಲಿ ರಾಷ್ಟ್ರೀಯ ಅಧ್ಯಕ್ಷ ಪ್ರಕಾಶ್ ನಾಯಕ, ರಾಜ್ಯಾಧ್ಯಕ್ಷ ಚೂನಪ್ಪ ಪೂಜೇರಿ, ರಾಜ್ಯ ಕಾರ್ಯಾಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿ ಬಸವರಾಜ ಯಳ್ಳಪ್ಪ ಬಿಜೋರ ಸೇರಿದಂತೆ ರಾಜ್ಯದ ನಾನಾ ಜಿಲ್ಲೆಗಳ ರೈತ ಮುಖಂಡರು ಭಾಗವಹಿಸಿದರು. ಕಿತ್ತೂರು ತಾಲೂಕಿನ ಅರ್ಜುನ ಮಡಿವಾಳರ, ಭೀಷ್ಮಪ್ಪ ಸಿಂಧೆ, ಸೌಮ್ಯ ನಿಂಗಾಪುರ ಮತ್ತು ಸುತ್ತಮುತ್ತಲಿನ ಹಳ್ಳಿಗಳ ರೈತ ಕುಟುಂಬಗಳು ಸೇರಿ ಸರ್ಕಾರ ಮತ್ತು ಭ್ರಷ್ಟ ಅಧಿಕಾರಿಗಳಿಗೆ ತೀವ್ರ ಎಚ್ಚರಿಕೆಯನ್ನು ನೀಡಿದರು. Bureau report, Rashtra Dhwani news Kannada, Mahadeva Mabnur, Murugod taluk, Savadatti.
ಈಗ ಬೇಕು ಹುಲಿಗಳು ಹೆಂಗೆ ಹೋಗಿ ಘೋಷಣೆ ಹಾಕತ್ತಲ್ಲ, ನೀವು ಎಲ್ಲರಿಗೂ ಘೋಷಣೆ ಹಾಕೋ ಮಟ್ಟ ಈ ಭೂಮಿ ಸಿಗುದಿಲ್ಲ.
ಕ್ರಾಂತವೀರ ಸಂಗೊಳ್ಳಿ ರಾಯಣ್ಣನಿಗೆ, ಕ್ರಾಂತವೀರ ಸಂಗೊಳ್ಳಿ ರಾಯಣ್ಣನಿಗೆ. ನಮ್ಮ ಭೂಮಿ ನಮ್ಮ ಭೂಮಿ ನಮ್ಮ ಭೂಮಿ
ನಮ್ಮ ಹಕ್ಕು, ನಮ್ಮ ಹಕ್ಕು, ನಮ್ಮ ಹಕ್ಕು.
ಭಾರತ್ ಮಾತಾ ಕಿ ರೈತರ ಹೋರಾಟಕ್ಕೆ ರಾಯಣ್ಣನಿಗೆ.
ಇಲ್ಲ.
ರೈತರ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಈಗ ಬೇಕು ಹುಲಿಗಳು ಹೆಂಗೆ ಹೋಗಿ ಘೋಷಣೆ ಹಾಕತ್ತಲ್ಲ, ನೀವು ಎಲ್ಲರಿಗೂ ಘೋಷಣೆ ಹಾಕೋ ಮಟ್ಟ ಈ ಭೂಮಿ ಸಿಗುದಿಲ್ಲ.
ಕ್ರಾಂತವೀರ ಸಂಗೊಳ್ಳಿ ರಾಯಣ್ಣನಿಗೆ, ನಮ್ಮ ಭೂಮಿ ನಮ್ಮ ಭೂಮಿ ನಮ್ಮ ಭೂಮಿ
ನಮ್ಮ ಹಕ್ಕು, ನಮ್ಮ ಹಕ್ಕು, ನಮ್ಮ ಹಕ್ಕು.
ಭಾರತ್ ಮಾತಾ ಕಿ ರೈತರ ಹೋರಾಟಕ್ಕೆ ರಾಯಣ್ಣನಿಗೆ. ಭಾರತ್ ಮಾತಾ ಕಿ. ರೈತರ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಬರ್ರಿ ಬರ್ರಿ.
ಭೂಮಿಗಾಗಿ ಹೋರಾಟ.
ಹೇಳ್ರಿ. ದೇಶದ್ರೋಹಿಗಳು ತೊಲಗಲಿ, ತೊಲಗಲಿ. ದೇಶದ್ರೋಹಿಗಳು, ದೇಶದ್ರೋಹಿಗಳು, ದ್ರೋಹಿಗಳು.
ಸರ್ ಮಾತಾಡ್ತೀರಾ?
ಎಲ್ಲ ಬರ್ಲಪ್ಪ, ಇಲ್ಲೇ ಒಂದ್ ಸ್ವಲ್ಪ ನಿಲ್ರಿ ಹಂಗ.
ಟಿವಿದು ಹಾಕೋ, ನ್ಯೂಸ್ ಹಾಕೋ ಹೇಳ್ತಾನೆ.
ನೀವೇನ್ ನೋಡ್ತಾ ನಿಂತೀವ?
ಬೈ ಸರ್ ಮಾತಾಡ್ತಾರ ಬರ್ರಿ. ಆ ಕಡೆದವ್ರು
ಯಾರ ಮೊಬೈಲ್ ರಿಂಗ್ ಮಾಡೋದ ನೋಡಿ.
ಇವನ ಪೂಜಾರಿ ಇವನ ಎಲ್ಲಿ?
ತಾಯಿಗಳ ತಂಗಿಗಳ ಬರ್ರಿ, ಎಲ್ಲಾರು ಬರ್ರಿ ಇಲ್ಲೇ.
ನೀವು ಬಾಯ್ ಕಡೆ.
ವಾಟ್ಸಾಪ್ ನನಗೆ ಕಳ್ಸಿ,
ಹಿರಿಯ.
ನೀನು ಬಾಯ್ಲಿ, ಒಬ್ರು ಕಡಿಮೆ ಹೆಚ್ಚಾಗಲಿ.
ಅದಕ್ಕೆ ಹಾಕ್ಬೇಕಾ ಸರ್?
ಏ ಒಟ್ಟ ಮನ್ಯಾಗ ಯಾರೋ ಮನ್ಯಾಗ ಎಲ್ಲ ಬಗಲ ಹಾಕೊಂಡ್ ಬರೀ ಇಲ್ಲಿ ಕಾರ್ಯಕ್ರಮ ಭಾಷಣ ಕೇಳಾಕ. ಒಟ್ಟ ಊರಾಗಿನವ್ರು ಒಬ್ಬ ಹಿಂಗ ಬೇಕು ಹುಲಿಗಳು ಹೆಂಗ ಹೋಗಿ ಘೋಷಣೆ ಹಾಕತ್ತಲ್ಲ, ನೀವು ಎಲ್ಲರಿಗೂ ಘೋಷಣೆ ಹಾಕೋ ಮಟ್ಟ ಈ ಭೂಮಿ ಸಿಗುದಿಲ್ಲ. ಮತ್ತೆ ನೆನಪಿಟ್ಕೋರಿ.
ಕ್ರಾಂತವೀರ ಸಂಗೊಳ್ಳಿ ರಾಯಣ್ಣನಿಗೆ, ಕ್ರಾಂತವೀರ ಸಂಗೊಳ್ಳಿ ರಾಯಣ್ಣನಿಗೆ. ನಮ್ಮ ಭೂಮಿ ನಮ್ಮ ಹಕ್ಕು, ನಮ್ಮ ಭೂಮಿ ನಮ್ಮ ಹಕ್ಕು, ನಮ್ಮ ಭೂಮಿ ನಮ್ಮ ಹಕ್ಕು. ಭಾರತ್ ಮಾತಾ ಕಿ ರೈತರ ಹೋರಾಟಕ್ಕೆ ರಾಯಣ್ಣನಿಗೆ. ಭಾರತ್ ಮಾತಾ ಕಿ. ರೈತರ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಭಾರತ್ ಮಾತಾ ಕಿ. ಭಾರತ್ ಮಾತಾ ಕಿ.
ದೇಶದ್ರೋಹಿಗಳು ತೊಲಗಲಿ, ತೊಲಗಲಿ. ದೇಶದ್ರೋಹಿಗಳು, ದೇಶದ್ರೋಹಿಗಳು,
ಸರ್ ಮಾತಾಡ್ತೀರಾ?
ಎಲ್ಲ ಬರ್ಲಪ್ಪ, ಇಲ್ಲೇ ಒಂದ್ ಸ್ವಲ್ಪ ನಿಲ್ರಿ ಹಂಗ.
ಟಿವಿದ್ ಹಾಕೋ, ನ್ಯೂಸ್ ಹಾಕೋ ಹೇಳ್ತಾನೆ ಬರ್ರಿ.
ನೀವೇನ್ ನೋಡ್ತಾ ನಿಂತೀವ ಬಾರ.
ಬರ್ರಿ ಸರ್ ಮಾತಾಡ್ತಾರ ಬರ್ರಿ.
ಯಾರ
ಆ
ಏ ಎಲ್ಲೋದು
ಮೊಬೈಲ್
ಕಡೆದವ್ರು ಮಾತಾಡ.
ಇವನ ಪೂಜಾರಿ ಇವನ.
ರಿಂಗ್ ಬರತ್ತದ್ರಿ ಇಲ್ಲಿ?
ತಾಯಿಗಳ ತಂಗಿಗಳ ಬರ್ರಿ, ಎಲ್ಲಾರು ಬರ್ರಿ ಇಲ್ಲಿ.
ಎಲ್ಲಿ ನೀವು? ನೀವು ಬಾಯ್ ಕಡೆ.
ವಾಟ್ಸಾಪ್ ನನಗೆ ಕಳ್ಸಿ
ಹಿರಿಯ.
ನೀನು ಬಾಯ್ಲಿ, ಒಬ್ರು ಕಡಿಮೆ ಹೆಚ್ಚಾಗಲಿ.
ಅದಕ್ಕೆ ಹಾಕ್ಬಿಟ್ಟಾರ ಸರ್.
ಬರ್ರಿ ಬರ್ರಿ ಬರ್ರಿ.
ಏ ಒಟ್ಟ ಮನ್ಯಾಗ ಯಾರೋ ಮನ್ಯಾಗ ಎಲ್ಲ ಬಗಲ ಹಾಕೊಂಡ್ ಬರ್ರಿ ಇಲ್ಲಿ ಕಾರ್ಯಕ್ರಮ ಭಾಷಣ ಕೇಳಾಕ.
ಬರ್ರಿ ಈ ಕಡೆ ಬರ್ರಿ.
ಒಟ್ಟ ಊರಾಗಿನವ್ರು ಒಬ್ರು ಇರಂಗಿಲ್ಲ.